ಮತ್ತೆ ಊರಿನ ಗ್ರಾಮಸ್ಥರ ಪರವಾಗಿ ಈಗಿರ್ತಕ್ಕಂಥ ಶಾಸಕರ ಆಪ್ತರು ಆಗಿರ್ತಕ್ಕಂಥ ಶ್ರೀ ವಿಠ್ಠಲ ಯಾದವಣ್ಣವರ ಮಗನಾಗಿರ್ತಕ್ಕಂಥ ಮಹೇಶ್ ಯಾದವ್ ಅವರಿಗೆ ಒಂದು ಮನವಿ ಸಲ್ಲಿಸಕತ್ತೀವಿ. ಯಾರ ಪರವಾಗಿ? ವಿದ್ಯಾರ್ಥಿ ಮತ್ತು ಕ್ರೀಡಾಪಟುವಾಗಿ ತಮ್ಮ ಅಧಿಕಾರದ ಅವಧಿಯಲ್ಲಿ ನಮ್ಮ ಊರಿಗೆ ಒಂದ್ ಎಕರೆ ಜಮೀನ್ ತಗೊಂಡು ಒಂದು ಕ್ರೀಡಾ ಕ್ರೀಡಾಂಗಣ ತಂದು ಅದಕ್ಕೆ ಅನುದಾನ ಕೊಟ್ಟು ಎಲ್ಲಾ ಮಕ್ಕಳಿಗೆ ಅವಕಾಶ ಕೊಡ್ಬೇಕಂತ ಎಲ್ಲಾ ಮಕ್ಕಳ ಪರವಾಗಿ ತಮಗೆ ಮನವಿ. ರಾಜಕೀಯ ಒಳಗ ಅವ್ರು ಮಾಡಿದ ಸತೆ ಏನ್ ಬೇಕಾದ್ರೂ ಆಗ್ತದ. ಹಂಗಾಗಿ ಅವ್ರ ಅವಕಾಶ ಆತ ಈ ಅಮ್ಮಾಪುರದೊಳಗ ಒಂದ್ ಎಲ್ಲಾದ್ರೂ ಒಂದ್ ಜಾಗ ಅವಕಾಶ ನಾವು ಮಾಡಿಸ್ಕೊಡ್ತೀವಿ. ಅದನ್ನ ಅನುದಾನ ತಂದು ಈ ತಮ್ಮ ಅವಧಿ ಒಳಗ ಇದೊಂದು ಹೆಸರು ಮಾಡಿ ಎಲ್ಲಾ ಮಕ್ಕಳ ಮನಸ್ಸು ಗೆದ್ದ ಎಲ್ಲಾ ಮಕ್ಕಳ ಯುವ ನಾಯಕರು ಮಹೇಶ್ ಅಣ್ಣ ಆಗ್ಬೇಕಂತ ಕೇಳ್ಕೊಳ್ತಾ, ಜೊತೆಗೆ ನಮ್ಮ ಕ್ಯಾಂಪಿನ ಶಾಲೆ ಆಗಿರ್ಬೋದು ಮತ್ತು ಸರ್ಕಾರಿ ಶಾಲೆ ಆಗಿರ್ಬೋದು, ಕೆಲ ಸರ್ಕಾರಿ ಶಾಲೆಗೂ ಕೂಡ ಅಲ್ಲಿ ಕಾಂಪೌಂಡ್ ಕೆಲವೊಂದು ರೂಮಿನ ಅಸ್ತವ್ಯಸ್ತಗಳದಾವ, ಮಕ್ಕಳದ ದೂರುಗಳದಾವ. ತಾವು ಅದನ್ನ ಒಂದ್ಸಲ ಶಾಲೆಗೆ ಹೋಗಿ ಅಲ್ಲಿ ಇರ್ತಕ್ಕಂಥದ್ದನ್ನ ತಾವು ಶಾಸಕರ ಮುಖಾಂತರ ತಾವು ಮನಸ್ಬೇಕಂತ ನಮ್ಮ ವೈಯಕ್ತಿಕ ಮತ್ತು ಎಲ್ಲಾ ಯುವ ಮಂಡಳಿ ವತಿಯಿಂದ ಮನವಿ ಮಾಡ್ತಾ ತಾವೆರಡು ಮಾತಾಡ್ಬೇಕಾಗಿ ಕೇಳಿಕೊಂಡ ನಂತರ ತಾವು ಸನ್ಮಾನ ಮಾಡೋಕೆ ಕೇಳ್ತಾರೆ.